ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶ್ರೀ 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 ಸುತ್ತೂರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಯವರ ಪಾದಕ್ಕೆ ನಮಸ್ಕರಿಸುತ್ತಾ, ಸ್ವಾಭಿಮಾನಿ ಚಕ್ರವರ್ತಿ.
ದಯಮಾಡಿ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಕೆಳಗೆ ಕುಳಿತು ಕರೆದಾಗ ಬರಬೇಕಾಗಿ ವಿನಂತಿ. ಸಭೆ ಶಾಂತಿ ಮತ್ತು ಶಿಸ್ತಿನಿಂದ ನಡಿಬೇಕಾಗ್ತದೆ. ಯಾಕೆಂತಂದರೆ ವೇದಿಕೆ ಮೇಲೆ ಎಲ್ಲರೂ ನಾವು ಕರೆದಾಗ ವೇದಿಕೆ ಅವಕಾಶ ಕಲ್ಪಿಸಿಕೊಳ್ಳಲಾಗುತ್ತದೆ. ಕೆಳಗಿಳಿದು ಸಭೆ ಅಧಿಕಾರಕ್ಕಿಂತ ಪ್ರಾಮಾಣಿಕತೆ, ಮೌಲ್ಯಗಳು ಮತ್ತು ಪ್ರಶ್ನೆ ಮಾಡುವುದು, ನೇರ, ನಿಷ್ಠುರ ಹಾಗೂ ಸಂಯಮ ಅವರಲ್ಲಿತ್ತು. ಎಂದೂ ಸ್ವಾಭಿಮಾನವನ್ನು ಎಂದೂ. ಹಾಗಾಗಿ ಅವರು ಒಂದು ಮಾತು ಹೇಳ್ತಾ ಇದ್ರು ಯಾವಾಗಲೂ, 50 ವರ್ಷದ ಸುದೀರ್ಘ ರಾಜಕಾರಣದಲ್ಲಿ ಹಲವು ಪಕ್ಷಗಳಿಗೆ ಹೋದವರು ಅವರು. ಅವಾಗ ಹೇಳ್ತಾ ಇದ್ರು, ನಾನು ಪಕ್ಷಾಂತರಿಯಾಗಿರಬಹುದು, ಆದರೆ ಎಂದಿಗೂ ತತ್ವಾಂತರಿಯಾಗಿಲ್ಲ. ಅಂದರೆ ನಾನು ತತ್ವ ಮೌಲ್ಯಗಳನ್ನು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಅಡಿಯಲ್ಲಿ ನಾನು ನಡ್ಕೊಂಡು ಬಂದಿದ್ದೇನೆ ಅಂತ ಹೇಳ್ತಾ ಅದನ್ನು ಸಮರ್ಥಿಸ್ಕೊಂಡು ಯಾವ ಪಕ್ಷಕ್ಕೆ
ಹಿರಿಯರು ಶ್ರೀನಿವಾಸ ಪ್ರಸಾದ್ ಅವರ ಆತ್ಮೀಯರಾದಂಥ ಮಾಜಿ ಸಚಿವರಾದಂಥ PGR Singh ಸಾಹೇಬ್ರವರೇ, ಪ್ರಸಾದ್ ಸಾಹೇಬ್ರವರ ಒಂದು ಅರ್ಥಪೂರ್ಣವಾದಂಥ ಹುಟ್ಟುಹಬ್ಬವನ್ನು ಅವರು 50 ವರ್ಷಗಳ ಸುದೀರ್ಘ ರಾಜಕೀಯದ ಪಯಣದಲ್ಲಿ ಅವರು ಯಾವ ಥರ ನಡ್ಕೊಬಂದರು, ಶೋಷಿತರು, ದಲಿತರು, ಹಿಂದುಳಿದವರ ಒಂದು ಶಕ್ತಿಯಾಗಿ ಅವರ ಹುಟ್ಟುಹಬ್ಬನ ಆಚರಿಸ್ತಕ್ಕಂಥದ್ದು ನಮಗೆ ನಿಮ್ಮೆಲ್ಲರಿಗೂ ಕೂಡ ಒಂದು ಸಂತೋಷ ತರ್ತಕ್ಕಂಥ ವಿಚಾರ. ಕೃಷ್ಣರಾಜ ಕ್ಷೇತ್ರದಲ್ಲಿ ಉಪಚುನಾವಣೆಯಲ್ಲಿ ರಾಜಕೀಯಕ್ಕೆ ಪ್ರವೇಶ ಮಾಡಿ 1977ರಲ್ಲಿ ಚಾಮರಾಜನಗರದ ಜನತಾ ಪಕ್ಷದಿಂದ ನಿಂತು ಸೋತು ಹಲವಾರು ಬಾರಿ, ನೆಕ್ಸ್ಟು 1980ರಲ್ಲಿ ಸತತವಾಗಿ 4 ಬಾರಿ ಸಂಸದರಾಗಿ ಆಯ್ಕೆ ಆಗ್ತಾರೆ. ಅವರು ಶ್ರೀನಿವಾಸ್ ಪ್ರಸಾದ್ ಅಂದರೆ ವ್ಯಕ್ತಿಯಲ್ಲ, ಅವರು ಒಂದು ಶಕ್ತಿ. ಸಾಮಾಜಿಕ ನ್ಯಾಯ ಅಂದರೆ ಶ್ರೀನಿವಾಸ್ ಪ್ರಸಾದ್, ಶ್ರೀನಿವಾಸ್ ಪ್ರಸಾದ್ ಅಂದರೆ ಸಾಮಾಜಿಕ ನ್ಯಾಯ ಅಂತ ಶ್ರೀನಿವಾಸ್ ಪ್ರಸಾದ್ ಅವರು ಯಾವ ಥರ ನಾವು ನೋಡಿ ಅಧ್ಯಕ್ಷ ಮಾಡ್ತಾರೆ ಪುರಸಭೆಯಲ್ಲಿ. ಉಪ್ಪಾರ ಜನಾಂಗದಲ್ಲಿ ಲತಾ ಸಿರ್ಸಟ್ಟಿ ಅವರು ಕೂಡ ಪ್ರಪ್ರಥಮ ಬಾರಿಗೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಮಾಡೋಕ್ಕೆ ಶ್ರೀನಿವಾಸ್ ಪ್ರಸಾದ್ ಅವರೇ ಕಾರಣ. ಮತ್ತೆ ಅವರು 2004ರಲ್ಲಿ ಜನ ಎಷ್ಟು ಒಂದು ಶಕ್ತಿಯಾಗಿದ್ದರು ಅನ್ನೋಕ್ಕೆ ಇವೆಲ್ಲ ಉದಾಹರಣೆಗಳು. ಅಷ್ಟೇ ಅಲ್ಲ, ಅವರು ಸ್ವಾಭಿಮಾನ ಬಿಟ್ಟು ರಾಜಕಾರಣ ಮಾಡಿದ್ರೆ.
ಬರಹಗಳನ್ನು ಬರೀತಾ ಇದ್ದಾಗ ನನ್ನನ್ನು ಹುಡುಕೊಂಬಂದಿದ್ರು ಅವರು. ನಾನು ಬರೆದ ಪತ್ರಗಳಿವೆ. ಮತ್ತು ಹಾಗಾಗಿ ಅಂದರೆ ಇದು ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಅಂತ. ಈ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಅನ್ಯಾಯಗಳನ್ನು ಸರಿಪಡಿಸೋದು ಅದು ಸಾಮೂಹಿಕ ಜವಾಬ್ದಾರಿ, ಯಾರೋ ಒಬ್ಬರದಲ್ಲ. ಈ ಜ್ಞಾನನ ಬಹಳ ಹಿಂದಿನಿಂದ ಕೊಟ್ಟವರು ಭಾರತದಲ್ಲೆಲ್ಲ ವಿಶ್ವದಲ್ಲೇ ನಮ್ಮ ಬುದ್ಧ. 2600 ವರ್ಷಗಳ ಹಿಂದೆನೇ ಬುದ್ಧ ಹೇಳೋದು. ಅಂದರೆ ಒಂದು ಯಾವುದೇ ಒಂದು ನೋವಿನ ಒಂದು ವಿಚಾರ ಇರಬಾರ್ದು, ಎಲ್ಲರ ಸಂಕಟದ ಬಿಟ್ಟು ಬರ್ತಾನೆ. ಅದನ್ನು ಬಿಟ್ಟರೆ ನಮ್ಮ ಬಸವಣ್ಣನವರು ನೋಡಿ, ಅವರು ಕೂಡ ಅಷ್ಟೇ ಕಾಳಜಿಯಿಂದ, ನಾನು ನೋಡಿ ಎನ್ನಯ್ಯ ಮಾದಾರ ಚೆನ್ನಯ್ಯ ಅಂತ 49 ವಚನಗಳಲ್ಲಿ ಹೇಳ್ತಾರೆ. ನಾನು ದಲಿತರ ಮನೆ ಮಗ ಅಂತ. ನಮ್ಮ ಗಾಂಧೀಜಿ ಹೇಳ್ತಾ ಇರ್ತಾರೆ, ಅಂಬೇಡ್ಕರ್ಗೆ ಹೇಳಿದ್ರು ಅವರು, ಆ ಅಂಬೇಡ್ಕರ್ಗೆ ನಾನು ದಲಿತರ ದತ್ತು ಮಗ ಅಲ್ವೇ ಅಂತ. ಅವರು ನಮ್ಮ ಬಸವಣ್ಣ ನೋಡಿ, ನಾನು ಮೊದಲು ಹೇಳಿದೆ, ನಾನು ಸಾಹಿತಿ ವಿದ್ಯಾರ್ಥಿ ಆದರೂ ಕೂಡ ಸಾಮಾಜಿಕ ನ್ಯಾಯದ ಬಗ್ಗೆ ನನಗೆ ಒಂದು ಆಸಕ್ತಿ ಇದ್ದುದರಿಂದ ಈ ಬಹಳ ಪಡೆದು ಕರ್ನಾಟಕದ ಎಲ್ಲ ಪದವಿ ದೇವರಾಜ ಅರಸರಿಂದ ಮೊದಲುಗೊಂಡು ಕರ್ನಾಟಕದ ನೋಡಿ ಅವರು ಎಷ್ಟು ಪ್ರಾಮಾಣಿಕವಾಗಿ ಒಂದು ಸಂಸತ್ನಲ್ಲಿ ಕೆಲಸ ಮಾಡಿ.
ಇಲ್ಲಿಗೆ ಬಂದಿರೋದು ಎರಡೇ ವೇದಿಕೆಯಲ್ಲಿ ಸಹಾಯಕ ಸಂಸತ್ತಲ್ಲಿ 70ನೇ ವರ್ಷದಲ್ಲಿ ಬಂದಿದ್ದೆ. ಈಗ 2 ವರ್ಷ ಆಗಿದೆ ಅವರು ತೀರ್ಕೊಂಡು. ಅವರು 2 ವರ್ಷ ಇಲ್ಲದೆ ಇರೋದು ನಮಗೆ ತುಂಬ ನೋವಾಗಿದೆ. ನಿಮ್ಮ ಅಭಿಮಾನ ಯಾವಾಗಲೂ ನಮ್ಮ ಜೊತೆಲಿರಬೇಕು ನಮಗೆ. ಅವರು ಮಾಡೋಂಥ 50 ವರ್ಷದ ಸೇವೆ ಅವ್ರು ಯಾವಾಗಲೂ ಶಾಶ್ವತವಾಗಿರಬೇಕು ಅಂತಲೇ ನಾನು ಕೇಳ್ಕೊತೀನಿ. ನಿಮ್ಮೆಲ್ಲರ ಅವರ ಆಶೀರ್ವಾದ, ನಿಮ್ಮ ಆಶೀರ್ವಾದ ಇರಬೇಕು. ಮತ್ತು ಹರ್ಷವರ್ಧನ್ ಅವ್ರನ್ನ ನೀವು ನಿಮ್ಮ ಮನೆಯವರಂತೆ ಅವ್ರನ್ನ ಬೆಳೆಸಬೇಕು. ಶ್ರೀನಿವಾಸ ಪ್ರಸಾದ್ ಅವ್ರನ್ನ ಹೆಂಗೆ ಬೆಳೆಸಿದ್ರಿ, ಹಾಗೆ ಅವ್ರನ್ನು ಬೆಳೆಸಬೇಕು ಅಂತ ನಾನು ಕೇಳ್ಕೊತೀನಿ. ನಾನು
ರಾಜಕಾರಣದಲ್ಲಿ ನಿಂತಂತ ಟೈಮಲ್ಲಿ ಎಲ್ಲ ಪಾರ್ಟಿಯವರು ಮನಸ್ಸು ಮಾಡಿದ್ರೆ ಏಕಗ್ರೀವಾಗಿ ಎನ್ನಿಕೆಯನ್ನು ಮಾಡಬೇಕು, ಚುನಾವಣೆ ಬೇಕಾಗಿದ್ದಿಲ್ಲ, ಅವತ್ತು ಲೋಕಸಭೆಗೆ ಆಯ್ಕೆ ಮಾಡಬೇಕಾಗಿತ್ತು.
ಎಲ್ಲರಿಗೂ ನಮಸ್ಕಾರ.
ಯಾಕೆ ಮಾಡಲಿಲ್ಲ? ಕೇವಲ ಒಬ್ಬ ದಲಿತ ಮುಂದಿನ ದಿನಗಳಲ್ಲಿ ಎಲ್ಲ ಒಂದ್ ಕಡೆ ಉನ್ನತವಾದಂತಹ ಸ್ಥಾನಕ್ಕೆ ಹೋಗ್ತಾನೆ ಅನ್ನೋ ಕಾರಣದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅವತ್ತು ಮನೆಯಲ್ಲಿದ್ದಂತ ಕೆಲಸಗಾರನ ಹಿಡ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋತಂತ ಕೆಲಸ ಮಾಡಿದರು. ಶ್ರೀನಿವಾಸ ಪ್ರಸಾದ್ ಅವರುಗಳು ಏನು ಕಡಿಮೆ ಆಗಿತ್ತು? ಶ್ರೀನಿವಾಸ ಪ್ರಸಾದ್ ಅವ್ರಿಗೆ ಏನು ಕಡಿಮೆ ಆಗಿತ್ತು? ಏನನ್ನು ಕಡಿಮೆ ಆಗಿತ್ತೇನೋ? ನಾನು ಕೇಳ್ತೀನಿ, ಶ್ರೀನಿವಾಸ ಪ್ರಸಾದ್ ಅವರಿಗೆ ಒಬ್ಬ ದಲಿತ ಅನ್ನೋದನ್ನು ಬಿಟ್ರೆ, ಅವರು ದಲಿತ ಅನ್ನೋದು ಬಿಟ್ರೆ ಮುಖ್ಯಮಂತ್ರಿ ಆಗ್ಲಿಕ್ಕೋಸ್ಕರವಾಗಿ ಏನು ಕಡಿಮೆ ಆಗಿತ್ತು ಅಂತೇಳಿ ಒಂದ್ಸರಿ ಯೋಚನೆ ಮಾಡಿ. ಅಲ್ಲ, ಏನೋ ಮಾತಾಡಿಲ್ಲ, ಏನು ಕಡಿಮೆ ಆಗಿತ್ತು? ಶ್ರೀನಿವಾಸ ಪ್ರಸಾದ್ ಅವರ ಷಡ್ಯಂತ್ರದಿಂದ ಅವತ್ತಿನ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ನಮ್ಮ ಬೀದರ್ ಜನರು ಮಾತಾಡ್ತಿದ್ರು. ಅದಕ್ಕೆ ರಾಜಕೀಯ ಷಡ್ಯಂತ್ರದಿಂದ ಎಲ್ಲ ಒಂದು ಕಡೆ ಮುಂದಕ್ಕೆ ಬಂದ್ಬಿಡ್ತಾನ ಮನುಷ್ಯ, ಬಿಟ್ಟರೆ ನಮ್ಮ ತುಳಿದು ಮುಂದಕ್ಕೆ ಬರ್ತಾ ಇದ್ದಾರೆ ಅಂತ ಕೇಳಿ ಅಲ್ಲಿ ಅವ್ರ ಪಾರ್ಟಿದಲ್ಲಿದ್ದಂತ ಕೆಲವು ಮಂದಿ ನಾಯಕರಿಂದ ಷಡ್ಯಂತ್ರದಿಂದ ಅವತ್ತು ಮುಖ್ಯಮಂತ್ರಿ ಆಗೋದು ತಪ್ಪೋಯ್ತು. ಹಣೆ ಬಾರ, ಹಣೆ ಬಾರ. ನಂತರ ದಿನಗಳಲ್ಲಿ ಮತ್ತೆ ಜನರು ಮುಖ್ಯಮಂತ್ರಿ ಆಗ್ಲಿ, ಮಂತ್ರಿಗಳಾಗ್ಲಿ, ಏನೇನಾಗ್ಲಿ, ಒಂದೇ ಒಂದೇನಪ್ಪಾ ಅಂದ್ರೆ ಶ್ರೀನಿವಾಸ ಪ್ರಸಾದ್ ಅವರನ್ನ ಆಯ್ಕೆ ಮಾಡಬೇಕು, MLAಗೆ ಆಯ್ಕೆ ಮಾಡಬೇಕು, MP ಏನಾಗ್ಲಿ ಆಯ್ಕೆ ಮಾಡಬೇಕು. MP ಮಾಡ್ಬೇಕನ್ನಂತ ಟೈಮಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿ 1999ರಲ್ಲಿ 2004ರ ತನಕ ಕೂಡ ಅವರು ಪ್ರಧಾನಮಂತ್ರಿಗಳಾಗಿದ್ರು. ಪ್ರಧಾನಮಂತ್ರಿಗಳಾದಂಥ ಟೈಮಲ್ಲಿ ಅವ್ರು ನೋಡಿ, ಕಾಂಗ್ರೆಸ್ನವರು ಆದಂಥ ಟೈಮಲ್ಲಿ ಕೂಡ ಲೋಕಸಭೆಗೆ ನಿಂತು ಗೆದ್ದಂಥ ಟೈಮಲ್ಲಿ ನಿಮ್ಮ ಆಶೀರ್ವಾದದಿಂದ ಅವರು ದೇಶದ ಪ್ರಧಾನಮಂತ್ರಿಗಳಿಂದ ನರೇಂದ್ರ ಮೋದಿಜಿಯವರು ಗುರುತಿಸಿ ಕೇಂದ್ರದ ಮಂತ್ರಿಗಳಾಗಿ ಮಾಡ್ತಾರೆ, ಕೇಂದ್ರದ ಮಂತ್ರಿಗಳಾಗಿ ಮಾಡ್ತಾರೆ. ಅಷ್ಟು ಶಕ್ತಿವಂತ, ಅಷ್ಟು ಶಕ್ತಿ ಅಂದ್ರೆ ಹಿಂದ್ಗಡೆ ಯಾರಿದ್ದಾರೆ? ನಿಮ್ಮೆಲ್ಲರ ಆಶೀರ್ವಾದದಿಂದಲೇ ಇವತ್ತು ಶ್ರೀನಿವಾಸ ಪ್ರಸಾದ್ ಅವರಿಗೆ ಅಷ್ಟು ಶಕ್ತಿಯನ್ನು ಕೂಡ ಆಗಿತ್ತು. ಅಪಮಾನ ಮಾಡುವಂತ ಕೆಲಸ ಮಾಡ್ತಾರೆ ರಾಜಕಾರಣಿಗಳು. ಅವ್ರ ಹೆಸರು ಹೇಳಕ್ ಹೋಗಲ್ಲ ನಾನು. ಅವ್ರು ಮಂತ್ರಿ ಸ್ಥಾನದಿಂದ ಇಳಿಸ್ತಾರ.
ಮಂತ್ರಿ ಸ್ಥಾನದಿಂದ ಇಳಿಸಿ ಅಪಮಾನವನ್ನು ಮಾಡುವಂತ ಕೆಲಸ ಮಾಡ್ತಾರ. ಲೋಕಸಭಾ ಸದಸ್ಯರು ಎಲ್ಲ ಕೂಡ ಗೊತ್ತಿರೋಂಥ ವಿಚಾರ. ಎಷ್ಟು ಅಪಮಾನಗಳನ್ನು ತಟ್ಕೊಂಡು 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 ಇವತ್ತಿನ ತನಕ ಕೂಡ ನಮ್ಮ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿದಂತ ವ್ಯಕ್ತಿ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ. ಅವ್ರು ಹುಟ್ಟಿದ ಹಬ್ಬ ಆಚರಣೆಯನ್ನು ನಾವು ಮಾಡ್ತೀವಿ, ನಮ್ಮ ಮಕ್ಕಳು ಮಾಡ್ತಾರ, ನಮ್ಮ ಮೊಮ್ಮಕ್ಕಳು ಮಾಡ್ತಾರ. ಸೂರ್ಯ ಚಂದ್ರ ಇರೋ ತನಕ ಕೂಡ ಅವ್ರು ಹುಟ್ಟಿದ ಹಬ್ಬನ ಆಚರಣೆ ಮಾಡ್ಕೊಂತಾರೆ ಬರ್ತಾರೆ ಅನ್ನೋಂಥ ಮಾತನ್ನು ಕೂಡ ಹೇಳ್ಬೇಕಾಗುತ್ತೆ. ಅದಕ್ಕೋಸ್ಕರವಾಗಿ ರಾಮುಲು ಅವರೇ, ಇವತ್ತು ರಾಜಕಾರಣದಲ್ಲಿ ಬಹಳಷ್ಟು ಮೋಸ ಆಗ್ತಾ ಇದಾವ. ಅದು ಮೋಸ ಹಾಗೆ ಆಗ್ತಾವೆ, ಯಾರಿಗೆ ತಪ್ಪಿಸ್ಕೊಳ್ಳೋದಲ್ಲ. ನಿನ್ನೆ ಅವ್ರಿಗಾಗಿದ್ರೆ ಇವತ್ತು ನಮಗೆ ಆಗುತ್ತೆ, ಇನ್ನೊಬ್ರಿಗೆ ಆಗುತ್ತೆ, ಮುಂದೆ ಯಾರಿಗೆ ಬೇಕಾದ್ರೂ ಆಗುತ್ತೆ. ರಾಜಕಾರಣನೇ ಹಂಗ. ಅದಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ಅವ್ರ ಸ್ಥಾನದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಮುಂದಕ್ಕೆ ಹೋಗ್ಬೇಕಲ್ಲ, ಯಾರೋ ಸ್ಥಾನವನ್ನು ತುಂಬಬೇಕಲ್ಲ. ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರವರು ಯಾವತ್ತೂ ಕೂಡ ಅವ್ರ ಕುಟುಂಬಕ್ಕೆ ಮಕ್ಕಳನ್ನ ಮೊಮ್ಮಕ್ಕಳನ್ನ ಬೆಳೆಸಿದಂತ ಮನುಷ್ಯ ಅಲ್ಲ. ಅದರಲ್ಲಿ ತಪ್ಪಿಸ್ಕೊಂಡ್ ಬಂದಿರೋದು ಹರ್ಷವರ್ಧನ್ ಒಬ್ರೇ. ಯಾಕಂದ್ರೆ ನೋಡಿದ್ರೆ ಈ ಇದು ಬಟ್ಟೆ ಹಿಡ್ಕೊಂಡು ಬ್ರಾಹ್ಮಣರು ಮಂಗಳೂರು ಕಡೆ ಹೋದ್ರೆ ಶೆಟ್ರು, ಬಂಟರು, ಮಂಗಳೂರು ಬ್ರಾಹ್ಮಣರು ಹಂಗೆ ಇರ್ತಾರೆ. ಅವರು ಎಲ್ಲ ಒಂದು ಕಡೆ ಅವರು ಏನೋ ಒಂದು ತೀರ್ಮಾನವನ್ನು ತಗೊಂಡು ಬಹುಶಃ ಹರ್ಷವರ್ಧನ್ ಅವರನ್ನ ಅವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಆಯ್ಕೆ ಮಾಡುವಂತ ಕೆಲಸ ಕೂಡ ನಂಜನಗೂಡಿನ ಜನರ ಆಶೀರ್ವಾದದಿಂದ ಮಾಡಿದ್ರು. ಹರ್ಷವರ್ಧನ್ ಸತತವಾಗಿ ಸಹಾಯ ಮಾಡಲ್ಲ. ಮುಂದಿನ ದಿನಗಳಲ್ಲಿ ಅಜೋರ ಆಶೀರ್ವಾದದಿಂದ, ವೇದಿಕೆ ಮೇಲೆ ಹಿರಿಯರ ಆಶೀರ್ವಾದದಿಂದ ಬಹುಶಃ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರೂ ಕೂಡ ಒಳ್ಳೆಯದನ್ನು ಆಗಬೇಕಾದ್ರೆ ಹರ್ಷವರ್ಧನ್ ಅವರು ಈ ಕ್ಷೇತ್ರ ಕೂಡ ಸುಮಾರಾಗಿ 900 ಕೋಟಿ ರೂಪಾಯಿ ಅನುದಾನವನ್ನು ತಂದಿದ್ದಾರೆ ಅಂತೇಳಿ ನನಗಿರಂತ ಮಾಹಿತಿ ಪ್ರಕಾರ 900 ಕೋಟಿ ರೂಪಾಯಿ ಅನುದಾನವನ್ನು ತಂದಿದ್ದಾರೆ. ಅದಕ್ಕೋಸ್ಕರವಾಗಿ ರಾಮುಲು ರಾಜಕಾರಣ ಮಾತಾಡ್ತಾರೆ ಅಂತೇಳಿ ಯಾರು ತಪ್ಪು ತಿಳ್ಕೊಳ್ಳೋಕೆ ಹೋಗಬೇಡಿ. ಯಾಕಂದ್ರೆ ನಾವು ಎಂಥ ಪರಿಸ್ಥಿತಿಯಲ್ಲಿ ಕೂಡ ಆ ಕುಟುಂಬ ಉಳಿಬೇಕು, ಆ ಕುರು ವಂಶ ಉಳಿಬೇಕು, ಆ ಕುಟುಂಬದಲ್ಲಿ ಯಾರೊಬ್ಬರು ಉಳಿದು ರಾಜಕಾರಣದಲ್ಲಿ ಉಳಿದು ಕೆಲಸವನ್ನು ಮಾಡಿದರೆ ಬಹುಶಃ ನಮ್ಮ ಹಿಂದುಳಿದಂತಹ ಸಮುದಾಯಗಳಿಗೆ ಎಲ್ಲ ಒಂದು ಕಡೆ ಒಳ್ಳೆಯದನ್ನ ಆಗುತ್ತೆ ಅಂತ ಕಾರಣದಿಂದ ಹರ್ಷವರ್ಧನ್ ಉಳಿಸ್ಕೊಳ್ರಿ ಅನ್ನಂತ ಮಾತನ್ನು ಕೂಡ ಹೇಳ್ತಾ ಇದ್ದೀನಿ. ಬಹುಶಃ ನಮ್ಮೆಲ್ಲರಿಗೂ ಇವತ್ತು ಶ್ರೀನಿವಾಸ ಪ್ರಸಾದ್ ಅವರು ನಮ್ಮ ಸಭೆಯಿಂದ ಅಗಲಿದ್ದಾರೆ.
ಬರೀ 16 ವರ್ಷ ನಮ್ಮ ತಾತನ ಜೊತೆ ಇದ್ದೆ, ನಮ್ಮ ಮಾವನ ಜೊತೆ ತಿಳ್ಕೊಳ್ಳೋದಷ್ಟು 11 ವರ್ಷ ಅಷ್ಟೇ ಆಗಿತ್ತು ನಮಗೆ. ಸೊ ಹಾಗಾಗಿ ಭಾಳ ಒಂಥರ ಶಾರ್ಟ್ ಲೈಫ್ ಅಂತಾರಲ್ಲ, ಆ ಥರ ಇತ್ತು. ನಮ್ಮ ಜೊತೆ ನೂರಾರು ವರ್ಷ ಇರಬೇಕಾಗಿತ್ತು. ನನಗೆ ಈಗಲೂ ಕೂಡ ಬೇರೆಯವರು ಅವ್ರ ಅನುಭವದ ಬಗ್ಗೆ ಮತ್ತು ಅವ್ರ ಜೊತೆ ಎಲ್ಲ ಇದ್ದಂಥ ಒಂದು ಒಡನಾಟ ನಮಗೆಲ್ಲ ನಂಗೆ ಹೇಳಿದಾಗ ಈಗಲೂ ಕೂಡ ನನ್ನ ಮೈ ಜಲ್ಲನ್ನತ್ತೆ. ಈ ವಿಚಾರಗಳು ನಾನು ಅವ್ರನ್ನ ತಿಳ್ಕೊಳಕ್ಕಾಗ್ಲಿಲ್ವಲ್ಲ. ಫಸ್ಟ್ ಬಂದ್ಬಿಟ್ಟು ನನ್ಗೆ ಭಯ ಹುಟ್ಟಿಸ್ಬಿಟ್ಟಿದ್ರು, ಅಯ್ಯೋ ಪ್ರಸಾದ್ ಅವ್ರು ಹೆಂಗೆ ಗೊತ್ತಾ ಹಾಗೆ ಹೀಗೆ ಅಂತ.
ಮದುವೆಯಾಗಿ 4 ತಿಂಗಳು ಮಾತಾಡಿರಲಿಲ್ಲ ನಾನು ನಮ್ಮ ಮಾವನ ಜೊತೆಗೆ, ಭಯ ಇತ್ತು ನನಗೆ. 2007ರಲ್ಲಿ ಮದುವೆ ಆಗಿತ್ತು. 2008 ಜನವರಿ ಅಥವಾ ಫೆಬ್ರವರಿ ಅನಿಸುತ್ತೆ. ಇಲ್ಲಿಂದ ಮಂಡ್ಯಗೆ ಹೋಗಿದ್ವಿ ನಾವಾಗ. ಮೊದಲನೇ ಸತಿ ಅವ್ರ ಜೊತೆ ನಾನು ಕಾರಲ್ಲಿ ಬೆಂಗಳೂರಿಗೆ ಹೋಗ್ತಿದ್ದ ಸಂದರ್ಭದಲ್ಲಿ ಆಗ ಧೈರ್ಯ ಮಾಡಿಕೊಂಡು ನಾನು ಮಾತಾಡಿದೆ. ಆಗ ಮುಂದಿನ ದಿನದ ರಾಜಕೀಯದು ಯಾವ ಥರ ನಡೀತಿದೆ, 2008ರಲ್ಲಿ ಚುನಾವಣೆ ಬರ್ತಿತ್ತಲ್ಲ ಅಂತ ಕಾಲಿ ನೀನು ಹೋಗೋವರೆಗೂ ನಡೀತಾ ಇತ್ತಲ್ಲಿ. ಆಗ ಬಹುಶಃ ಅವ್ರಿಗೂ ಅನ್ನಿಸ್ತು ಅನ್ಸುತ್ತೆ, ನನಗೆ ಸ್ವಲ್ಪ ರಾಜಕೀಯದ ಆಸಕ್ತಿ ಇದೆ ಅಂತ. ಇನ್ನು 2008ರಲ್ಲಿ ಅವ್ರ ಜೊತೆ ನಾನು ಚುನಾವಣೆ ಪ್ರಚಾರಕ್ಕೆ ಹೋಗ್ಬೇಕಾದ್ರೆ ಒಂದು ವಾರ ನಮ್ಮ ಅತ್ತೆಯವ್ರನ್ನ ಕೇಳ್ಕೊಂಡೆ ನಾನಲ್ಲಿ, ನೀವೇ ಒಂದು ಸತಿ ಮಾವನ್ಗೆ ಹೇಳ್ಬಿಡಿ ನಾನು ಕ್ಯಾಂಪೇನಿಗೆ ಬರಬೇಕು ಅಂತ. ನೀನು ಕೇಳಪ್ಪ ಅಂದರೆ ನಾನಿಲ್ಲ, ನಾನು ಭಯ ಇದೆ, ನಾನು ಕೇಳಲ್ಲ ಅಂತಿದ್ದೆ. ನಾನು ಹಂಗಾಗಿ ಒಂದಿನ ಏನೋ ಧೈರ್ಯ ಮಾಡಿಕೊಂಡು ನಮ್ಮ ಮಾವನ ಹತ್ರ ಮಾತಾಡಿ ಹೇಳಿದೆ ನಾನು, ನನಗೆ ನಿಮ್ಮ ಚುನಾವಣೆ ಪ್ರಚಾರಕ್ಕೆ ಬರ್ತೀನಿ ಅಂತ. ಆಯಿತು ಬನ್ನಿ ಅಂತ ಹೇಳಿದ್ರು. 10 ದಿನ ರಜಾ ತೊಗೊಂಡೆ ಅವತ್ತು ಆಫೀಸ್ಗೆ. ನಾನಲ್ಲಿ 10 ದಿನ ರಜಾ ತೊಗೊಂಡು ಅವತ್ತು ಬರ್ತೀನಿ. ಅವಾಗ ಬೇರೆ ಥರನೇ ವಾತಾವರಣ ಅಲ್ಲಿ. ನಂಜನಗೂಡಿಗೆ ಈಗ ಬಂದಿದ್ದಾರೆ ಸಾರಿ, ನಾ ಬರೀ ಬೇರೆ ಬೇರೆ ಕ್ಷೇತ್ರಕ್ಕೆಲ್ಲ ಹೋಗ್ತಾ ಇದ್ರು, ಕಷ್ಟ ಇದೆ ಎಲೆಕ್ಷನ್ನು ಅಂತ ಅಂದ್ಬಿಡೋದು. ಕೊನೆಗಳಿಗೆ ಅವರು ಚುನಾವಣೆ ಗೆದ್ದರು. ಇನ್ನು 2013ರಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ಆ ಥರ ಏರುಪೇರು ಕಂಡಾಗ ಅವಾಗ ಅವ್ರಿಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾಗಿತ್ತು. ಇನ್ನು ಆಪ್ರೇಷನ್ನು ಮತ್ತೊಂದೆಲ್ಲ ಮುಗೀತು. ಆಮೇಲೆ ಕಾಂಗ್ರೆಸ್ ಆಫೀಸಲ್ಲಿ ಅಪ್ಲಿಕೇಶನ್ ಕೊಡ್ತಾ ಇದ್ರಾಗ ಸರಿ ನಾನು ಹೇಳಿದೆ ಮಾವವ್ರಿಗೆ, ನಾನು ಹೋಗಿ ಅಪ್ಲಿಕೇಶನ್ ತೊಗೊಂಬರ್ತೀನಿ ಅಂತ. ಆಯಿತು ಅಂತಂದು ತೊಗೊಂಬಂದು ನಮ್ಮ ಮಾವನ ಕೈಲಿ ಕೊಟ್ಟಿದ್ದೀನಿ. ಆಗ ನಮ್ಮ ಮಾವರು ಏನು ಹೇಳಿದ್ರು ಗೊತ್ತಾ, ನೀನು ಯಾಕೆ ಅಪ್ಲಿಕೇಶನ್ ತೊಗೊಂಡಿಲ್ಲ, ನೀನು ಹಾಕ್ಬಿಡು ಅಪ್ಲಿಕೇಶನ್ ಅಂತಂದ್ರು. ನಾನು ನೀವಿರ್ಬೇಕಾದ್ರೆ ನಾನು ಹೆಂಗೆ ಹಾಕೋಕ್ಕಾಗತ್ತೆ, ಇಲ್ಲ ಮಾವ ನೀವು ನಿಂತ್ಕೊಳ್ಳಿ, ನಾನೇನು ಹಾಕಲ್ಲ ಅಂತ ಹೇಳಿದ್ದೆ ಅಪ್ಲಿಕೇಶನ್. ಆವಾಗ ಅಪ್ಲಿಕೇಶನ್ ಎಲ್ಲ ಹಾಕಿ ಆವಾಗ ಆಗ್ತಾನೆ ನನಗೆ ಇಡೀ ಕ್ಷೇತ್ರದ್ದು ಉದ್ದ ಆದರೆ ಯಾವುದೇ ಕಾರಣಕ್ಕೂ ಕೂಡ ನಾನು ಅವ್ರ ಜೊತೆ ಜಗಳ ಮಾಡಿಲ್ಲ, ಜಗಳನೂ ಆಡಿಲ್ಲ.
ವಿಚಾರಗಳಲ್ಲಿ ಸ್ವಲ್ಪ ನಮ್ಮಿಂದ ಇರುಸು ಮುರುಸು ಆಗಿರ್ಬೋದು.
ನಾನು ಸ್ವಲ್ಪ ಅದೊಂಥರ ಇದಿತ್ತಲ್ಲಿ ನಮಗೆ ಭಯಕ್ಕಿಂತ ಹೆಚ್ಚಾಗಿ ನನಗೆ ಅವ್ರಿಗೆ ಹೆಚ್ಚು ಪ್ರೀತಿ ಇತ್ತು ಅವ್ರ ಮೇಲೆ. ಯಾರೇ ಅವ್ರ ಮೇಲೆ ಏನೇ ಮಾತಾಡ್ತಿದ್ರು ಕೂಡ ಅದಕ್ಕೆ ಪ್ರತಿಯಾಗಿ ಉತ್ತರ ಕೊಡ್ತಿದ್ದೆ. ಅದು ಯಾರೇ ಇರ್ಬೋದು ಅಲ್ಲಿ, ಇವತ್ತು ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು ಅಥವಾ ಯಾರೋ ಕೇಂದ್ರದಲ್ಲಿ ಇರ್ಬೋದು, ಅಲ್ಲಿ ನಾನು ಯಾರನ್ನೂ ಬಿಡ್ತಾ ಇರಲಿಲ್ಲ. ಸೊ ಅಷ್ಟಾಗಿ ನಾನು ಅವ್ರು ನೋಡ್ಕೊಳ್ತಿದ್ದೆ. ಇವತ್ತು ನಾವು 78 ವರ್ಷದ ಅವ್ರದ ಜನ್ಮದಿನ ಆಚರಣೆ ಮಾಡ್ಬೇಕಾದ್ರೆ ನನಗೆ ಅವರು ಅನುಪಸ್ಥಿತಿ ಎಷ್ಟು ಕಾಡ್ತಿದೆ ನನಗೆ ಗೊತ್ತಿದೆ. ಹಾಗಾಗಿ ಇವತ್ತು ನೀವೆಲ್ಲ ಇವತ್ತು ಒಂದು ಕರೆಯಲ್ಲಿ ತಾವೆಲ್ಲ ಬಂದಿದ್ದೀರಾ. ಆಮೇಲೆ ಜೊತೆ ಜೊತೆಗೆ ನಮ್ಮ ಶ್ರೀರಾಮುಲು ಸಾಹೇಬ್ರವರು ಕೂಡ ನಾನು ನೆನೆಸ್ಕೊತೀನಿ. ಯಾಕೆ ಅಂತಂದರೆ ಒಂದು ಪರಿಶಿಷ್ಟ ಪಂಗಡದಲ್ಲಿ ಒಬ್ಬ ನಾಯಕ ಜನಾಂಗದ ಒಬ್ಬ ದೊಡ್ಡ ನಾಯಕರು ಸುಮಾರು 900 ಕಿಲೋಮೀಟರು ಬೀದರಿಂದ ಬೆಂಗಳೂರವರೆಗೂ ಬರ್ಬೇಕಾದ್ರೆ ಇವರು ಆ ಒಂದು ಸಂಚಲನ ಯಾವ ಥರ ಮೂಡಿಸಿದ್ದು ಅಂತ ಹೇಳಿದ್ರೆ ಪ್ರಸಾದ್ ಸಾಹೇಬರು ಕೂಡ ಆಶ್ಚರ್ಯ ಪಟ್ಬಿಟ್ಟಿದ್ರಲ್ಲಿ. 900 ಕಿಲೋಮೀಟ್ರ್ ಹೆಂಗಪ್ಪ ನಡೀತಾರೆ ಇವರು ಅಂತ ಕೇಳ್ತಿದ್ರು.
ನನ್ನ ಮಿತ್ರರಾದ ಹರ್ಷವರ್ಧನ್ ಅವರು ನನ್ನಲ್ಲಿ ಬಂದು ತಾವು ಹರ್ಷವರ್ಧನ್ ಒಬ್ಬ ಸಜ್ಜನ ರಾಜಕಾರಣಿ, ಸಜ್ಜನ ವ್ಯಕ್ತಿ. ಬಹುಶಃ ಅವರಿಗೆ ಅನುಮಾನ ಇತ್ತು ಅಂತ ಕಾಣ್ತದೆ, ನಾನು ಕಾರ್ಯಕ್ರಮಕ್ಕೆ ಬರ್ತೀನೋ ಇಲ್ಲವೋ ಅಂತ ಹೇಳಿ.
ಅನೇಕ ಸಾರಿ ನನಗೆ ದೂರವಾಣಿ ಮೂಲಕ ಮಾಡಬೇಕು, ಮಾತನಾಡಿ ಬರಲೇಬೇಕು ಅಂತ ಹೇಳಿದರು. ಅವರು ಈ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿದ್ದಾರೆ. ಅವರ ಪ್ರಸಾದ್ ಅವರ ಅಭಿಮಾನಿಗಳು, ಪ್ರಸಾದ್ ಅವರ ಜನಾನುರಾಗದ ಸಂಕೇತ ಇಷ್ಟು ಸಂಖ್ಯೆಯಲ್ಲಿ ಇಷ್ಟೊಂದು ತಾಳ್ಮೆಯಿಂದ ನೀವೆಲ್ಲರೂ ಸೇರಿರೋದೇ ಪ್ರಸಾದ್ ಅವರ ಶಕ್ತಿ ಏನು ಅನ್ನೋದಕ್ಕೆ ಒಂದು ಸೂಚನೆ ಅಂತೇಳಿ ನಾನು ಭಾವಿಸಿರ್ತಕ್ಕಂಥ. ಅವನು ಮಾಡಿರೋ ಕೆಲಸಗಳು, ಅವನು ನಂಬಿದ ವಿಚಾರಧಾರೆಗಳು ಅದು ಶಾಶ್ವತವಾಗಿ ಉಳಿಬೇಕು, ಅದಕ್ಕೆ ಒಂದು ರೀತಿಯ ಜೀವಂತವಾಗಿ ಇಡಬೇಕು ಅಂತ ಹೇಳಿದ್ರೆ ಅದು ಅಭಿಮಾನಿಗಳಿಂದ ಮಾತ್ರ ಸಾಧ್ಯ. ಅಂಥ ಅಭಿಮಾನಿಗಳಾದ ನಿಮಗೆ ನಾನೆಲ್ಲ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ನೀವು ಪ್ರಸಾದ್ ಅವರನ್ನು ಅಂಥ ಒಬ್ಬ ನಾಯಕ ಮತ್ತೆ ಸಿಗೋದಿಲ್ಲ, ಅಂಥ ಒಬ್ಬ ನಾಯಕರು ಮತ್ತೆ ಸಿಗೋದಿಲ್ಲ. ಇದೇ ಸಂದರ್ಭದಲ್ಲಿ ಶ್ರೀರಾಮುಲು ಬಂದಿದ್ದಾರೆ. ಶ್ರೀರಾಮುಲು ಒಬ್ಬ ಉದಯೋನ್ಮುಖ ನಾಯಕರು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪರಿಶಿಷ್ಟ ಪಂಗಡಗಳಿಂದ ಬಂದಿರತಕ್ಕಂಥ ನಾಯಕರುಗಳು ಸಮಾಜದ ನಾಯಕರಾಗೋದು ಬಹಳ ಕಷ್ಟದ ಕೆಲಸ. ಎಲ್ಲ ರೀತಿಯ ಒತ್ತಡಗಳನ್ನು ಎದುರಿಸಿ, ಹಣಕಾಸಿನ ಪರಿಸ್ಥಿತಿಯನ್ನು ಎದುರಿಸಿ ಈ ಮಟ್ಟಕ್ಕೆ ಅವರು ಬಂದಿರೋದು ಒಂದು ಸಾಧನೆ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ರಾಮುಲುರವರು ದೂರದಿಂದ ಬಳ್ಳಾರಿಯಿಂದ ಇಲ್ಲಿಗೆ ಬಂದಿದ್ದಾರೆ. ಪ್ರಸಾದ್ ಅವರ ಬಗ್ಗೆ ಅವರಿಗಿರ್ತಕ್ಕಂಥ ಅಭಿಮಾನದ ಸೂಚನೆ ಅಂತೇಳಿ ನಾನು ತಿಳಿದಿದ್ದೇನೆ.
ಪ್ರಯಾಣ ಒಟ್ಟಿಗೆ ಅವರ ಜೀವನದ ಕೊನೆಯ ಉಸಿರಿನವರೆಗೂ ಸಹಿತ ನಮ್ಮ ಸ್ನೇಹ ಹಾಗೇ ಉಳಿದಿತ್ತು. ಬುದ್ಧಿಯವರು ಯಾವತ್ತೂ ಸಹಿತ ಪ್ರಸಾದ್ ಅವ್ರಿಗೆ ಅದು ನೇರವಾಗಿರುವ ಪ್ರಕರಣದಲ್ಲಿ ಒಂದು ದೊಡ್ಡ ಸಂಘರ್ಷ ನಡೀತು. ನಾನು ಆ ಸಂದರ್ಭದಲ್ಲಿ ರಾಜ್ಯದ ಗೃಹ ಇಲಾಖೆಯ ಮಂತ್ರಿಯಾಗಿದ್ದೆ. ಬುದ್ಧಿಯವರ ಮತ್ತು ಪ್ರಸಾದ್ ಅವರ, ಬುದ್ಧಿಯವರ ನಾಯಕತ್ವ, ಪ್ರಸಾದ್ ಅವರ ಸಹಕಾರದಿಂದ ಆ ಪರಿಸ್ಥಿತಿಯನ್ನು ನಿಯಂತ್ರಣ ಮಾಡಲಿಕ್ಕೆ ಒಂದು ವಿಶೇಷ ತೂಕವನ್ನು ಇದಕ್ಕೆ ಕೊಡ್ತದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
ಈ ಕಾರ್ಯಕ್ರಮಕ್ಕೆ ಬಂದಿರೋದು ಪ್ರಜಾಪ್ರಭುತ್ವದಲ್ಲಿ
ಶಿಕ್ಷಣ ಮತ್ತು ರಾಜಕೀಯ ಅಧಿಕಾರ ಇವೆರಡು ಪರಿವರ್ತನೆಯ ಅಸ್ತ್ರಗಳಿವೆ. ನಿಮಗೆ ರಾಜಕೀಯವಾಗಿ ಅಧಿಕಾರ ಬೇಕು, ಅದರ ಜೊತೆಗೆ ಶಿಕ್ಷಣ ಬೇಕು. ಶಿಕ್ಷಣ ಈಗ ಹೇಗೋ ಗಳಿಸ್ತಾ ಇದ್ದಾರೆ, ಆದರೆ ರಾಜಕೀಯ ಅಧಿಕಾರ ಬೇಕಾದರೆ ಒಗ್ಗಟ್ಟು ಬೇಕು. ಅದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನೀವೊಬ್ಬ ತಾಯಿಯ ಸ್ವರೂಪದಲ್ಲಿದ್ದೀರಾ. ಪ್ರಸಾದ್ ಅವರ ಕಷ್ಟದಲ್ಲಿ ಸುಖದಲ್ಲಿ ಅವರ ಜೊತೆಯಲ್ಲಿದ್ದವರು ನೀವು.
10-15 ವರ್ಷದ ಹಿಂದೆ ಅವರು ಮಣಿಪಾಲ್ ಆಸ್ಪತ್ರೆಯಲ್ಲಿದ್ದರು. ಯಾರನ್ನು ನೋಡದೇ ಇರ್ತಕ್ಕಂಥ ಒಂದು ಸಂದರ್ಭ, ಈ ಮಹಿಳೆ ಧೈರ್ಯವಾಗಿ ಅವರ ಶುಶ್ರೂಷೆಯನ್ನು ಮಾಡಿದ ಒಂದು ಚಿತ್ರವನ್ನು ನಾನು ಮರೀಲಿಕ್ಕೆ ಸಾಧ್ಯವೇ ಇಲ್ಲ ನನ್ನ ಜೀವನದಲ್ಲಿ. ಇಂಥ ಒಬ್ಬ ಗೃಹಸ್ಥೆ, ತಾವು ತಮ್ಮೆಲ್ಲ ಮಕ್ಕಳು ಒಂದು ಕಡೆ ಇರಿ ನೀವು, ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳೋದಿಲ್ಲ. ವಾತಾವರಣಕ್ಕೆ ತಕ್ಕಂತೆ ರಾಜಕೀಯ ಶಕ್ತಿಯನ್ನು ಗಳಿಸಬೇಕಾದ್ರೆ ನಿಮ್ಮ ವಾದವನ್ನು, ಪ್ರಸಾದ್ ಅವರ ವಿಚಾರಗಳನ್ನು ನೀವು ಮುಂದೆ ಇಟ್ಕೊಂಡು ಹೋಗಿ. ಪ್ರಸಾದ್ ಅವರ ಹೆಸರು ಬೆಳಗಾವಿಯ ಶಂಕರಾನಂದಗಿಂತ ರಾಮಚಂದ್ರಪ್ಪ, ವೀರಪ್ಪ ಬೀದರ್ನಿಂದ ಹಿಡಿದು ರಂಗನಾಥ್, ಬಸವಲಿಂಗಪ್ಪ, ಕೆ ಎಚ್ ನಮ್ಮ ರಾಚಯ್ಯನವರು, ಇವರೆಲ್ಲರ ಸಾಲಿನಲ್ಲೂ ಮೊದಲನೆಯವರು ಅಂದರೆ ಪ್ರಸಾದ್. ಅವರೆಲ್ಲ ಬೇರೆ ಬೇರೆ ಹಿನ್ನೆಲೆಯಿಂದ ಬಂದಂಥ ಪುಣ್ಯಾತ್ಮರವರು. ಅವರು ಹೋರಾಟ ಮಾಡಿದ್ದಾರೆ. ನನಗೆ ಗೊತ್ತಾಗಲಿಲ್ಲ, ಇತ್ತೀಚೆಗೆ ಗೊತ್ತಾಯಿತು. ಒಂದು ಸಾರಿ ಖರ್ಗೆ ಅವ್ರ ಜೊತೆಯಲ್ಲಿ ನಾನು ಹೀಗೆ ಡೆಲ್ಲಿನಲ್ಲಿ ಮಾತಾಡಬೇಕಾದ್ರೆ ಈ ರಜಾಕರ ಹಾವಳಿ ಭಾಳ ಇತ್ತು ಆ ಸಂದರ್ಭದಲ್ಲಿ. ಸ್ವಾತಂತ್ರ್ಯ ಖರ್ಗೆ.
ಯಾವ ಸಭೆಯಲ್ಲಿ ಇರ್ತಾರೋ ಅವ್ರನ್ನ ಮೆಚ್ಚಿಸ್ಬೇಕು ಅಂತ ಅಭಿಪ್ರಾಯ ಇರುತ್ತೆ. ಆದರೆ ಯಾವ ದಿಕ್ಕಿನಲ್ಲಿ ನಡೀತಾ ಇದೆ, ಏನಾಗಬೇಕಾಗಿದೆ ಇತ್ಯಾದಿ ಸಂಗತಿಗಳನ್ನು ಕುರಿತು ನೇರವಾಗಿ ಅವರ ಮನದಾಳದ ಒಂದು ಅನಿಸಿಕೆಗಳನ್ನು ಹಂಚ್ಕೊಳ್ತಿದ್ದಂತಹ ಅಪರೂಪದವರು ಎಲ್ಲೇ ಸಭೆಯಲ್ಲಿ ಮಾತನಾಡ್ತಾ ಇದ್ರು ಕೂಡ ಮಾಧ್ಯಮದವರು ಅವರ ಮಾತುಗಳನ್ನು ತುಂಬ ತೀಕ್ಷ್ಣವಾಗಿ ಗಮನಿಸ್ತಾ ಇದ್ರು. ಯಾತಕ್ಕೆ ಅಂದರೆ ಅವರು ಸೂಕ್ಷ್ಮವಾದ ಸಂವೇದನೆ ಉಳ್ಳವರಾದ್ದರಿಂದ ಅವರ ಮಾತುಗಳಲ್ಲಿ ಮೌಲಿಕತೆ ಇರುತ್ತೆ, ಅರ್ಥ ಇದೆ, ಸಮಾಜಕ್ಕೆ ಒಂದು ಸಂದೇಶವನ್ನು ರವಾನಿಸುವಂತಹ ಶಕ್ತಿ ಅವರಿಗಿದೆ ಅಂತೇಳಿ ಅವರ ಮಾತುಗಳನ್ನು ಕುತೂಹಲದಿಂದ ಗಮನಿಸ್ತಾ ಇದ್ದದ್ದು ಕೂಡ ಉಂಟು. ಮತ್ತು ಅವರು ಪ್ರಬುದ್ಧ ರಾಜಕಾರಣಿ ಅನ್ನೋದಕ್ಕೆ ರಾಜಕೀಯವನ್ನು ತುಂಬ ಚೆನ್ನಾಗಿ ವಿಶ್ಲೇಷಣೆ ಮಾಡ್ತಿದ್ದಂಥವ್ರು. ಅವರು ಕರ್ನಾಟಕದ ಇಲ್ಲಿ ಕ್ಷೇತ್ರಗಳಿರ್ಬೋದು, ರಾಜ್ಯದ್ದಿರ್ಬೋದು, ದೇಶದ್ದಿರ್ಬೋದು, ಆ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಯಾವ ಯಾವ ಸಂದರ್ಭದಲ್ಲಿ ಯಾವ ರೀತಿಯ ತಲ್ಲಣಗಳು ಉಂಟಾಗಬಹುದು, ಬೇರೆ ಬೇರೆ ಪಕ್ಷಗಳಲ್ಲಿ ವ್ಯಕ್ತಿಗಳು ಏನು ಕೆಲಸ ಮಾಡಿದ್ದಾರೆ, ರಾಜಕೀಯದಲ್ಲಿ ಅವ್ರ ಭವಿಷ್ಯ ಹೇಗೆ ನಿರ್ಧಾರ ಆಗ್ಬೋದು, ನಿರ್ಧಾರ ಆಗಲಿಕ್ಕೆ ಹಿಂದೆ ಇರುವಂತಹ ಕಾರಣಗಳೇನು, ಅದನ್ನೆಲ್ಲ ತುಂಬ ಅಂಕಿ ಸಂಖ್ಯೆಗಳ ಮುಖಾಂತರವಾಗಿ ಸ್ಪಷ್ಟವಾಗಿ ಮನವರಿಕೆ ಮಾಡಿಕೊಂಡು ವಿಚಾರಗಳನ್ನು ಹಂಚ್ಕೊಳ್ತಿದ್ದಂತಹ ಅಪರೂಪದ ರಾಜಕಾರಣಿಗಳು ಶ್ರೀನಿವಾಸ್ ಪ್ರಸಾದ್ ಅವರು ಅಂತ ಅನ್ನೋದನ್ನು ಅವರ ನಿಕಟವರ್ತಿಗಳು ಬಲ್ಲವರಾಗಿದ್ದರು.
ಅವರು ಲೋಕಸಭಾ ಸದಸ್ಯರಾಗಿದ್ದರು. ಆ ವ್ಯಾಪ್ತಿಯಲ್ಲಿ ಅನೇಕ ಕ್ಷೇತ್ರಗಳಿತ್ತು. ವಿಧಾನಸಭೆಯಲ್ಲಿ ಎಲ್ಲರೂ ಸ್ಪರ್ಧಿಸ್ಲಿಕ್ಕೆ ಅವಕಾಶ ಇತ್ತು. ಅವರಿಗೆ ಕೊಳ್ಳೇಗಾಲದಲ್ಲಿ ಅಸೆಂಬ್ಲಿಗೆ ನಿಲ್ಲಬೇಕು ಅಂತ ಕರೆ ಇತ್ತು, ನರಸೀಪುರದಲ್ಲಿತ್ತು, ಸಂತೆಮರಳ್ಳಿ ಕ್ಷೇತ್ರ ಇದ್ದಾಗ ಅಲ್ಲಿ ಜನ ನಿಂತ್ಕೊಳ್ಬೇಕು ಅಂತ ಒತ್ತಾಯ ಮಾಡ್ತಾರೆ.
24 ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಗೆಲ್ಲಬೇಕು. 24 ಕ್ಷೇತ್ರದಲ್ಲಿ ಚಾಮರಾಜನಗರ ಕ್ಷೇತ್ರದಲ್ಲಿ ಕೂಡ ಶ್ರೀನಿವಾಸ್ ಪ್ರಸಾದ್ ಅವರು ಗೆಲ್ಲಬೇಕಂತೇಳಿ ನನ್ನ ಮತಯಾಚನೆ ಸಲುವಾಗಿ ಇಲ್ಲಿ ಬಂದಿದ್ದೇನೆ. ನನ್ನ ಕಳಕಳಿ ವಿನಂತಿಯನ್ನು ಮಾಡ್ಕೊತಿದ್ದೀನಿ. ಶ್ರೀನಿವಾಸ್ ಪ್ರಸಾದ್ ಗುರುತಾದಂತ ಕಮಲದ ಗುರುತಿಗೆ ತಮ್ಮ ಅಮೂಲ್ಯವಾದಂತಹ ಮತವನ್ನು ಹಾಕಿ ತಾವೆಲ್ಲರೂ ಕೂಡ ಜಯಶೀಲರಾಗಿ ಮಾಡಬೇಕೆಂದೇಳಿ ತಮ್ಮೆಲ್ಲರೂ ಕೂಡ ಕೈ ಮುಗಿದು ನಾನು ವಿನಂತಿಯನ್ನು ಮಾಡ್ಕೊಂತೀನಿ. ಭಾರತೀಯ ಜನತಾ ಪಾರ್ಟಿಯಲ್ಲಿ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ದೇಶವನ್ನು ಮುನ್ನಡೆಸಂತ ಕೆಲಸ ಮಾಡಿದನ. ದೇಶ ಅನ್ನಂತ ಬಂದಂತ ಟೈಮಲ್ಲಿ ನಮ್ದು ಯಾವುದೇ ಪಕ್ಷ ಮುಖ್ಯ ಅಲ್ಲ, ವ್ಯಕ್ತಿ ಮುಖ್ಯ ಅಲ್ಲ, ದೇಶಕ್ಕೋಸ್ಕರವಾಗಿ ಕೆಲಸ ಮಾಡಬೇಕಾಗಿದೆ. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು 72 ವರ್ಷಗಳ ದೇಶಕ್ಕೆ ಸ್ವತಂತ್ರ ಬಂದ ನಂತರ ಭಾರತ ಹೆಂಗಿತ್ತು, ಇವತ್ತು ಭಾರತ ಹೆಂಗಿದೆ ಅಂತೇಳಿ ತಾವೆಲ್ಲರೂ ಕೂಡ ತುಲನೆಯನ್ನು ಮಾಡಿ ನೋಡಬೇಕಾಗುತ್ತೆ.
ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳಾದ ನಂತರ ಇಡೀ ವಿಶ್ವದಲ್ಲಿ ಇವತ್ತು ಇಡೀ ವಿಶ್ವ ಭೂಪಟದಲ್ಲಿ ಭಾರತ ಅಂದ ತಕ್ಷಣ ಭಾರತದಲ್ಲಿ ಇದ್ದಂತ ಪ್ರತಿಯೊಬ್ಬ ನಾಗರಿಕರು, ಪ್ರತಿಯೊಬ್ಬ ಭಾರತೀಯರು ನಾನು ಭಾರತೀಯ, ನಾನು ಭಾರತೀಯ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊಂಡಂತ ಕೆಲಸ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಮಾಡಿದಾರ. ಇವತ್ತು ದೇಶದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅನೇಕ ವರ್ಷಗಳು ಆಳಿದಂತ ಪಕ್ಷಗಳು ಏನು ಮಾಡಿದಾವಂತ ಸರಿ ಯೋಚನೆಯನ್ನ ಮಾಡ್ರಿ.
ಈ ಭೂಮಿ SC ಸೇರ್ಬಾರ್ದು ಅಂತ ಸರ್ಕಾರದವರು ಕಿತ್ಕೊಬಿಟ್ಟಿದ್ದಾರೆ.
UPA ಸರ್ಕಾರಗಳು, ಕಾಂಗ್ರೆಸ್ ಪಕ್ಷಗಳು.
ನಿಮ್ಮ ಹತ್ರ ದಾಖಲಾತಿ ಏನಿದೆ, ದಾಖಲಾತಿ ಕೊಡಿ ಅಂತ ಅಣ್ಣವರು ತುಂಬ ರಕ್ಷಣೆ ಕೊಟ್ಟಿದ್ದಾರೆ, ನಮ್ಗೆ ಗೊತ್ತಿದೆ.
ಈಗಾಗಲೇ ನಮ್ಮ ಶಾಸಕರು ನಮ್ಮ ಪರವಾಗಿ ರಕ್ಷಣೆ ನೀಡಿದ್ದಾರೆ. ಅವ್ರಿಗೆಲ್ಲ ಸಮಗ್ರ ವಿಚಾರ ಎಲ್ಲ ಗೊತ್ತು ಸರ್. ಹಾಂ.
ಸವಿನಯ ಪ್ರಾರ್ಥನೆ. ಸಾಮಾಜಿಕ ಅಧಿಕಾರಿತ ಶಿಬಿರ, ದಿವ್ಯಾಂಗರಿಗೆ ಸಾಧನೆ ಸಲಕರಣೆಗಳನ್ನ, ಸಾಧನಗಳು ಸಲಕರಣೆಗಳನ್ನ ನೀಡುವಂತಹ ಶಿಬಿರ ಇದು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಜ್ಯೋತಿಯನ್ನು ಬೆಳಗಿಸಿ ಕಾರ್ಯಕ್ರಮಕ್ಕೆ ಶುಭವನ್ನ ಕೋರ್ತಾ ಇದ್ದಾರೆ. ಜೋರು ಚಪ್ಪಾಳೆ ಕೇಳಿ ಬರಲಿ ಬಂಧುಗಳೇ, ಇದು ನಿಮ್ಮೆಲ್ಲರಿಗೂ ಆಯೋಜಿತವಾಗಿರುವಂತಹ ಕಾರ್ಯಕ್ರಮ ಇದು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಳಿದೆಲ್ಲ ಗಣ್ಯರು ನೆರವೇರಿಸ್ತಾ ಇದ್ದಾರೆ. ಎಲ್ಲ ಅತಿಥಿ ಗಣ್ಯರು ಶುಭವನ್ನ ಕೋರ್ತಾ ಇದ್ದಾರೆ. ವಂದನೆಗಳು.
ನಡೆಸುವಾಗಿದೆ.
ಇದೀಗ ಮುಖ್ಯ ಅತಿಥಿಗಳಾಗಿ
ಹಾಗಾಗಿ ಈ ಮೆರವಣಿಗೆಯನ್ನ ನಮ್ಮ ಪಟ್ಟಣದ ಎರಡು ಪ್ರಮುಖ ರಸ್ತೆಗಳಲ್ಲಿ ಬಹಳ ಉತ್ಸಾಹದಿಂದ, ಬಹಳ ಸ್ಫೂರ್ತಿದಾಯಕವಾಗಿ ಭಾರತೀಯ ಜನತಾ ಪಕ್ಷದ ಬಲಿಷ್ಠ ನಾಯಕ ಏನಿದ್ದಾರೆ, ವಿಶ್ವದ ಶ್ರೇಷ್ಠ ಬಲಿಷ್ಠ ಪ್ರಧಾನಮಂತ್ರಿ, ಕಾವಲುಗಾರ ಸಿಂಹ, ಕಾವಲುಗಾರ ಶೇರ್ ಅಂತ ಹೇಳ್ತೀವಿ, ಸಿಂಹ ನರೇಂದ್ರ ಮೋದಿ ಅವರ.